ನಮ್ಮ sarigamapa ವೇದಿಕೆ ಒಳಗ ನಮ್ಮ D boss ಅವರ ಬರ್ಡೇಯನ್ನ ಒಂದು ವಿಜೃಂಭಣೆ ರೀತಿಯಿಂದ ಸೆಲೆಬ್ರೇಟ್ ಮಾಡ್ರು. ಮತ್ತ D boss ಕುರಿತಂತೆ ನಮ್ಮ Balu belagundi ಅನ್ನೋ ಒಂದು ಸೂಪರ್ ಸಾಂಗ್ ಕೂಡ ಹಾಡಿದ ಅವ್ರ ಹುಟ್ಟು ಹಬ್ಬದ ನಿಮಿತ್ತವಾಗಿ. ಅಂದ್ರ D boss ಅವರ ಫ್ಯಾನ್ ಫಾಲೋವಿಂಗ್ಸ್ ಎಷ್ಟೈತೆ ಅಂತ ನೀವು ಅರ್ಥ ಮಾಡ್ಕೋರಿ. ಮತ್ತ ಇಡೀ ಬಾಗಲಕೋಟೆನ D boss ಪರವಾಗಿ ನಿಂತಿರು. ಅಂದ್ರ ಏನ ದರ್ಶನ್ ಅವರ ಬಾಳಿನೊಳಗ ಏನೇನೋ ಒಂದು ಕೈ ಘಟನೆ ಆದ್ರೂ ಕೂಡ ಅವ್ರ ಫ್ಯಾನ್ಸ್ಗಳ ಅವ್ರ ಕೈ ಬಿಡ್ಲಿಲ್ಲ. ಅವು ಯಾವತ್ತಿದ್ರು ದರ್ಶನ್ ಪರನ ನಿಂತಾರು, ಇವತ್ತು ಕೂಡ ದರ್ಶನ್ ಪರನ ನಿಂತಾರು. ಮತ್ತ ನಮ್ಮ sarigamapa ವೇದಿಕೆ ಒಳಗ ವರ್ಷ ಪ್ರತಿ ವರ್ಷ ನಮ್ಮ D boss ಅವ್ರದ ಬರ್ಡೇ ಸೆಲೆಬ್ರೇಷನ್ ಆಗತೈತೆ. ಆದ್ರೆ ಈ ವರ್ಷ ಬಾಗಲಕೋಟೆ ಒಳಗಾಗೈತಿ. ಅದು ಒಂದು ಉತ್ತುಂಗ ಒಂದು ಏನು ಸ್ಥಾನ ಐತ್ಲ, ಅಲ್ಲಿ ನಮ್ಮ D boss ಅವ್ರ ಬರ್ಡೇಯನ್ನ ಉತ್ತುಂಗವಾಗಿ ಸೆಲೆಬ್ರೇಟ್ ಮಾಡಿದರು ನಮ್ಮ D boss ಫ್ಯಾನ್ಸ್ಗಳ. ಮತ್ತ Balu belagundi ಅಂತ್ರಿ ಒಂದು ಸಖತ್ ಸಾಂಗ್ ಆಡಿದ. ಮತ್ತ ಇಡೀ sarigamapa ವೇದಿಕೆನ ಸೆಲೆಬ್ರೇಟ್ ಮಾಡಿತು D boss ಅವರ. ನಮ್ ಕಡೆಯಿಂದ ಕೂಡ ನಿಮ್ಗೆ ಹುಟ್ಟುಹಬ್ಬದ ಶುಭಾಶಯಗಳು. ಮತ್ತ ಇದೇ ತರ ನಿಮ್ ಕರಿಯರ್ ಚಲೋ ತಮಗೆ ಬೆಳೀಲಿ. ಏನ ಕೈಘಟನೆ ಆದ್ರೂ ಕೂಡ ಅವ್ನ್ ಮರೀರಿ. ಮತ್ತ ಚಲೋ ತಮಗೆ ನಿಮ್ ಫ್ಯಾನ್ಸ್ ಅಂತ ನಿಮ್ ಪರವಾಗಿ ಇರ್ತಾರ, ಯಾವತ್ತಿದ್ರು ನಿಮ್ ಪರವಾಗಿ ನಿಲ್ಲತ್ತಾರ. ಅದಂತ್ರಿ ಹಂಡ್ರೆಡ್ ಪರ್ಸೆಂಟ್ ಐತಿ. ಮತ್ತೊಮ್ಮೆ ನಮ್ D boss ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಮತ್ತು ಇದೇ ತರ ಇನ್ಫಾರ್ಮೇಟಿವ್ ವಿಡಿಯೋಗಳು ನೀವು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊರಿ. ಮುಂದಿನ ವಿಡಿಯೋ ಸಿಗ್ತಾನೋ, ಅಲ್ಲಿವರೆಗೂ ಬಾಯ್.